ಕಾರವಾರ ನಗರದ ಟಾಗೋರ್ ಕಡಲ ತೀರದಲ್ಲಿ ಗಿಡಗಂಟಿಗಳು ಬೆಳೆದು ಪಾಳು ಬಿದ್ದಿದ್ದ ಶೌಚಾಲಯವನ್ನ ಪಹರೆ ವೇದಿಕೆಯ ಕಾರ್ಯಕರ್ತರು ಸ್ವಚ್ಛಗೊಳಿಸಿ ಹೊಸ ರೂಪ ನೀಡುವ ಮೂಲಕ ಸಾಮಾಜಿಕ ಕಳಕಳಿ ಮೆರೆದಿದ್ದಾರೆ. ಪಹರೆ ವೇದಿಕೆ ತನ್ನ ಐದುನೂರ ಅರವತ್ಮೂರನೇ ವಾರದ ಸ್ವಚ್ಛತಾ ಕಾರ್ಯಕ್ರಮವನ್ನು ಶನಿವಾರ ಕಾರವಾರ ನಗರದ ಟಾಗೋರ್ ಕಡಲ ತೀರದಲ್ಲಿ ಹಮ್ಮಿಕೊಂಡಿತ್ತು. ಈ ವೇಳೆ ನಗರಸಭೆಯಿಂದ ಪ್ರವಾಸಿಗರ ಉಪಯೋಗಕ್ಕಾಗಿ ನಿರ್ಮಿಸಿದ್ದ ಶೌಚಾಲಯದ ಮೇಲೆ ಗಿಡಗಂಟಿಗಳು ಬೆಳೆದು ಪಾಳು ಬಿದ್ದ ಕಟ್ಟಡದಂತಾಗಿರುವುದು ಕಾರ್ಯಕರ್ತರ ಕಣ್ಣಿಗೆ ಬಿದ್ದಿತ್ತು. ತಕ್ಷಣ ಪಹರೆಯ ಕಾರ್ಯಕರ್ತರು ಶೌಚಾಲಯದ ಮೇಲೆ ಹತ್ತಿ ಅಲ್ಲಿ ಬೆಳೆದ ಗಿಡಗಂಟಿಗಳನ್ನು ತೆರವು ಮಾಡಿ ಸ್ವಚ್ಛಗೊಳಿಸಿದರು. ಇದಲ್ಲದೆ ಶೌಚಾಲಯ ಸುತ್ತಲೂ ಇದ್ದ ಕಳೆಗಿಡಗಳನ್ನು ತೆಗೆದು ಸಾರ್ವಜನಿಕರು ಹಾಗೂ ಪ್ರವಾಸಿಗರು ಶೌಚಾಲಯಕ್ಕೆ ಬರಲು ದಾರಿಯನ್ನ ಮಾಡಿಕೊಟ್ಟರು. ಪ್ರತಿ ವಾರ ಒಂದು ಗಂಟೆಗಳ ಕಾಲ ಸ್ವಚ್ಛತೆಯನ್ನು ಪಹರೆ ವೇದಿಕೆ ಕಾರ್ಯಕರ್ತರು ಮಾಡುತ್ತಾರೆ. ಆದರೆ ಈ ಬಾರಿ ಹೆಚ್ಚುವರಿ ಸಮಯ ಸ್ವಚ್ಛತೆ ಮಾಡಿ ಸದ್ಯ ಕಡಲ ತೀರಕ್ಕೆ ಹೆಚ್ಚು ಪ್ರವಾಸಿಗರು ಆಗಮಿಸಲು ಪ್ರಾರಂಭವಾಗುವುದರಿಂದ ಪ್ರವಾಸಿಗರ ಬಳಕೆಗೆ ಅನುಕೂಲವಾಗಲಿ ಎಂದು ಸ್ವಚ್ಛತೆಯನ್ನು ಸುತ್ತಲೂ ಮಾಡಿದರು. ಇದಲ್ಲದೆ ಮುಂದಿನ ವಾರ ಸಹ ಶೌಚಾಲಯದ ಸುತ್ತಲೂ ಇರುವ ಉಳಿದ ಗಿಡಗಂಟಿಗಳನ್ನು ತೆಗೆದು ಸಂಪೂರ್ಣ ಸ್ವಚ್ಛ ಪರಿಸರವನ್ನ ಮಾಡಲಾಗುವುದು ಎಂದು ಪಹರಾ ವೇದಿಕೆಯ ಅಧ್ಯಕ್ಷರಾದ ನಾಗರಾಜ್ ನಾಯ್ಕ್ ತಿಳಿಸಿದರು. ಇನ್ನು ಶೌಚಾಲಯದ ಮೇಲೆ ಹತ್ತಿ ಸ್ವಚ್ಛತೆಯನ್ನ ಮಾಡಿದ ಮೂವರು ಕಾರ್ಯಕರ್ತರಿಗೆ ವಾರದ ಉತ್ತಮ ಕೆಲಸಗಾರರ ಪ್ರಶಸ್ತಿಯನ್ನು ವಿತರಿಸಲಾಯಿತು. ಪಹರೆಯ ಸ್ವಚ್ಛತೆಗೆ ನಿರ್ದಿಷ್ಟ ಸ್ಥಳವಿಲ್ಲ. ಜನರಲ್ಲಿ ಸ್ವಚ್ಛತೆಯ ಅರಿವು ಮೂಡಿಸಲು ರಸ್ತೆ, ಚರಂಡಿ, ಪಾರ್ಕ್, ದೇವಸ್ಥಾನ, ಸರ್ಕಾರಿ ಕಚೇರಿ ಹಾಗೂ ಶೌಚಾಲಯ ಸೇರಿದಂತೆ ಯಾವುದೇ ತಾರತಮ್ಯವಿಲ್ಲದೆ ಸ್ವಚ್ಛತೆ ಮಾಡಲಾಗುವುದು. ಜನರು ಸ್ವಚ್ಛತೆಯ ಅರಿವು ಮೂಡಿಸಿಕೊಳ್ಳಬೇಕು ಎಂದು ಪಹರೆ ಅಧ್ಯಕ್ಷರಾದ ನಾಗರಾಜ ನಾಯ್ಕ್ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು.
ಇದರ ಈ ಸುತ್ತಲೂ ಈ ವಿಸಿನಿಟಿ ಏನಿದೆಯಲ್ಲ, ಇದನ್ನು ಈ ಕಡೆ ಇದೆಲ್ಲ ಇದೆಲ್ಲ ಮಾಡಬೇಕು ಅನ್ನುವಂಥದ್ದು ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಮುಂದಿನ ವಾರ ಇಲ್ಲೇ ಹಾಕೊಳ್ಳುವ. ಆಮೇಲೆ ಆ ದಿವಸ ಬಂದಾಗ ನೋಡಿ, ಈ ಗಾರ್ಡನಲ್ಲಿ ಫುಲ್ಲು ಹುಲ್ಗಿಲೆಲ್ಲ ಬೆಳೆದೋಗಿದೆ. ಒಂದಿನ ದೊಡ್ಡ ಡ್ರೈವ್ ಮಾಡಿ ದಯವಿಟ್ಟು ಲಕ್ಷ ಕೊಡಬೇಕಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಸಿಸ್ಟಮೆಟಿಕ್ ಆಗಿ ಕಾಲೇಜ್ ಮಕ್ಕಳು
ಸರ್, ಇದು ನಮ್ಮವರೇ, ನಮ್ಮ ಹ್ಯಾಂಡ್ ಓವರ್ ತಗೊಳ್ಳಿಕ್ಕೆ ಆಗ್ತದೆ ನೋಡಿ, ನಾವೇ ಮಾಡೋದು.
ಸ್ವಲ್ಪ ಒಂದು ಎರಡು ವಾರದ ಪ್ರಿಪ್ರೇಷನ್ ಬೇಕು.
ಟೂರಿಸ್ಟ್ ಪ್ಲೇಸ್ ನಾವೇ ಮಾಡ್ಬೋದು.
ಇದಿಷ್ಟು ಪೂರ್ತಿ ಆ, ಆ, ಸ್ವಚ್ಛತೆ ಮಾಡುವಂಥದ್ದು ಅದ್ರ ಬಗ್ಗೆ ಒಂದ್ಸಲ ನೋಡೋಣ ಅಂತ ಹೇಳ್ತಾ ಮತ್ತೆ ಹೇಳಿಕೊಂಡ ಇಲ್ಲ. ಮುಂದಿನ ಮುಂದಿನ ವಾರ ಪಟಗಾರ ಇಲ್ಲೇ ಸ್ವಚ್ಛತೆಯ ಕೆಲಸವನ್ನು ಹಾಕೊಳ್ತಾ ಜನಗಣಮನದೊಂದಿಗೆ ಕಾರ್ಯಕ್ರಮವನ್ನು ಮುಗಿ.
Canara plus news, Karwar.